ನೀವು ಅಪ್ಲೈ ಮಾಡೋ ದಿನದಿಂದ 30ನೇ ದಿನಕ್ಕೆ, ಉದಾಹರಣೆಗೆ 4/4 ಏಪ್ರಿಲ್ 4ನೇ ತಾರೀಕು ತಾವು ಅಪ್ಲೈ ಮಾಡಿದ್ರೆ ಮೇ 4ನೇ ತಾರೀಕಿಗೆ ನಿಮ್ಮ ಮನೆಗೆ 30 ದಿನದಲ್ಲಿ ನಿಮಗೆ ಈ ಖಾತೆಯನ್ನ ಕೊಡುವಂತ ಕೆಲಸ ಇವತ್ತು ಆಗುತ್ತೆ. ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ PID ಹಾಕುವಂತ ನೆಸೆಸಿಟಿ ಇಲ್ಲ. ಸೊ ಅಲ್ಲಿ ಇನ್ನೂ ಫಾಸ್ಟ್ ಆಗಿ 15 ದಿನದೊಳಗಡೆ. ಇದ್ರ ಜೊತೆಗೆ ಸಾರ್ವಜನಿಕರ ಮಾಹಿತಿಗೆ ಇನ್ನೊಂದು ಹೇಳುವಂಥದ್ದು, ಇಷ್ಟು ವರ್ಷ ನೀವು ಡಬಲ್ ಟ್ಯಾಕ್ಸ್ ಕಟ್ತಿದ್ರಿ. ಒನ್ಸ್ ನೀವು ಈ ಖಾತಾ ಮಾಡಿಸ್ಕೊಂಡ ನಂತರ ನೀವು ಅಷ್ಟೇ ಯಾವುದೇ ಕಾರಣಕ್ಕೂ ದಲ್ಲಾಳಿಗಳಿಗೆ, ಥರ್ಡ್ ಪಾರ್ಟಿಗಳಿಗೆ, ಬ್ರೋಕರ್ಗಳಿಗೆ ಸಹಕಾರವನ್ನ ನೀಡಬೇಡಿ. ದಯವಿಟ್ಟು ಆತ್ರ ಬೀಳಬೇಡ್ರಿ. ಯಾರೋ ಹೇಳ್ತಾರೆ ಒಂದ್ ವಾರದಲ್ಲಿ ಕೊಡಿಸ್ಬಿಡ್ತೀವಿ, ಬೇಗ ಮುಚ್ಚಿಬಿಡ್ತೀವಿ, ಏನೂ ಆಗಲ್ಲ. 3 ಕೋಟಿ ಮನೆಗೆ ಸೈನ್ ಹಾಕಿದ್ದಾರೆ, ಸರ್ವೆ ನಡೀತಾ ಇದೆ. ಹತ್ರ ಹತ್ರ 3,000 ಅರ್ಜಿ, ಹೈಯೆಸ್ಟ್ ನಾವೇ ಇದೀವಿ. ಟ್ಯಾಕ್ಸ್ ಅಲ್ಲಿ ಅವ್ಯವಹಾರ ಜಾಸ್ತಿ ಆಗ್ತಾ ಇದೆ. ಆಕ್ಚುಲಿ ನೀವು ಕಟ್ಟಬೇಕಾಗಿರುವಂಥದ್ದು ಪ್ರೆಸೆಂಟ್ ಇಯರ್ ಮಾತ್ರ. ತುಂಬಾ ಜನಕ್ಕೆ ವಂಚನೆ ಆಗ್ತಿರುವಂಥದ್ದು ನನಗೂ ಮಾಹಿತಿ ಬಂದಿದೆ. ಯಾವುದೇ ಕಾರಣಕ್ಕೂ 10 ವರ್ಷದ ಕಟ್ರಿ, 20 ವರ್ಷದ ಕಟ್ರಿ ಅಂದ್ರೆ ಡಿಮ್ಯಾಂಡ್ ನೋಟ್ ಕೊಡಿ ಅಂತ ಸಾರ್ವಜನಿಕರ ಆಗ್ರಹ. ಅಂದ್ರೆ ರಿಜಿಸ್ಟರ್ಡ್ ಡಾಕ್ಯುಮೆಂಟ್, ಆ ಜಾಗ ನಿಮ್ದು ಅಂತ ಹೇಳಕ್ಕೆ ಓನರ್ಶಿಪ್ ಡೀಡ್ ಒಂದು ಕೊಡಬೇಕು. ಅದ್ರ ಜೊತೆಗೆ ಅಪ್ಲಿಕೇಶನ್ ನಿಮ್ಮ ಮನೆ ಖಾತೆ ಬಂದೇ ಬರುತ್ತೆ. ಡಿಲೇ ಆಯ್ತು ಅಂದ್ರೆ ನಗರಸಭಾ ಪೌರಾಯುಕ್ತರ ಮೇಲೆ, ನಗರಸಭಾ ಅಧಿಕಾರಿಗಳ ಮೇಲೆ ನಾನೇ ಲೆಟರ್ ಬಹಿರಂಗ ಪಡಿಸೋದು ಸರಿ ಇರಲ್ಲ. ಬಿಟ್ರೆ ಒಂದಷ್ಟು ಜನ ಇಲ್ಲೇ ಬಂದು ನಗರಸಭಾ ಸದಸ್ಯರು ಆಗುವಷ್ಟು ಎಲಿಜಿಬಿಲಿಟಿ ಪಡ್ಕೊಂಡು ಅಷ್ಟು ಪಡ್ಕೊಂಡಿದ್ದಾರೆ. ಯಾವುದೇ ರೀತಿಯಾದಂಥ ಅಕೌಂಟಿಂಗ್ ಡಾಕ್ಯುಮೆಂಟ್ ಸರಿ ಇಲ್ಲ. ಔಟ್ಸೋರ್ಸ್ ಅಲ್ಲಿ ಇಡೀ ನಗರಕ್ಕೆ ನಮ್ಮ ಜಿಲ್ಲೆಯಲ್ಲೇ ಒಬ್ರು ಇದ್ದಾರೆ. ನೀವು ಹೋಗಿ ಯಾವ ಡೇಟ್ಗೆ ನಾನು ಕಟ್ಟಿದೆ ಅಂದ್ರೆ ಅವ್ರು ರಿಸಿಪ್ಟ್ ತಕ್ಕೊಡೋದಂತೆ ಸರ್ಚ್ ಮಾಡಿ. ಚೀತು ಅಂತ ಹೋಗಿದ ತಕ್ಷಣ ಯಾರ್ರೀ MLA, ಯಾರ್ರೀ ಕೌನ್ಸಿಲರ್. ಇವತ್ತು ರಾಜ್ಯ ಸರ್ಕಾರದ ಪೌರಾಡಳಿತ ಇಲಾಖೆ ಮತ್ತು ನಗರಾಭಿವೃದ್ಧಿ ಇಲಾಖೆ ಇವರಿಬ್ಬರ ಸಹಕಾರದಲ್ಲಿ ನಮ್ಮ ತಾಲೂಕಿನ ದೊಡ್ಡಬಳ್ಳಾಪುರ ನಗರಸಭೆ ಇತಿಹಾಸ ಉಳ್ಳ ಒಂದು ನಗರಸಭೆ ಮತ್ತು ಇತ್ತೀಚೆಗೆ ಕಳೆದ 4 ವರ್ಷ ಹಿಂದೆ, 3 ವರ್ಷದ ಹಿಂದೆ ಬಾಶೆಟ್ಟಹಳ್ಳಿ ಪಂಚಾಯತಿ ಏನು ಪಟ್ಟಣ ಪಂಚಾಯತಿಯಾಗಿ ಅಪ್ಗ್ರೇಡ್ ಆಗಿದೆ. ಆ ಪಟ್ಟಣ ಪಂಚಾಯತಿ ಈ ಎರಡು ಸಂಸ್ಥೆಗಳ ವತಿಯಿಂದ ತಮ್ಮೆಲ್ಲರಿಗೂ ತಿಳಿದಿರೋಂಗೆ 11ನೇ ತಾರೀಕು ಫೆಬ್ರವರಿ ತಿಂಗಳಲ್ಲಿ ಸರ್ಕಾರದಿಂದ ಒಂದು ತೀರ್ಮಾನ ಆಯಿತು. ಅನಧಿಕೃತ ನಿವೇಶನಗಳಿಗೆ ಅಧಿಕೃತವಾಗಿ ಈ ಖಾತೆಯನ್ನ ಕೊಡುವಂತ ಒಂದು ತೀರ್ಮಾನ ಕ್ಯಾಬಿನೆಟ್ ಹಂತದಲ್ಲಿ ಸರ್ಕಾರದ ವತಿಯಿಂದ ಆಯಿತು. ಇದಕ್ಕೆ ಮುಂಚೆನೆ ಜನವರಿ ತಿಂಗಳಿಂದ BBMPಯಲ್ಲಿ ಇದೇ ಮಾದರಿಯ ಒಂದು ಈ ಖಾತಾ ಅಭಿಯಾನ ನಡೀತಾ ಇದೆ. BBMPಯಲ್ಲಿ ಉತ್ತಮ ರೀತಿಯಲ್ಲಿ ಸಾರ್ವಜನಿಕರು ಆನ್ಲೈನ್ನಲ್ಲೇ ಅಪ್ಲೈ ಮಾಡಬಹುದಾದಂತ ಒಂದು ವ್ಯವಸ್ಥೆ ಇದೆ. ದೊಡ್ಡಬಳ್ಳಾಪುರ ನಗರಸಭೆ ವಿಚಾರಕ್ಕೆ ಬಂದಾಗ ಇಲ್ಲಿ ಮುಖ್ಯವಾಗಿ PID ಅಂತ ಹೇಳಿ ಪ್ರಾಪರ್ಟಿ ID upload ಮಾಡೋ ಅಂಥದ್ದು ದೊಡ್ಡ ಒಂದು ಸಮಸ್ಯೆ ಇರುವಂಥದ್ದು.
ಹಾಗಾಗಿ ನಗರಸಭೆ ವತಿಯಿಂದ ಒಂದು ಈ ಖಾತೆ ಆಂದೋಲನವನ್ನ ದೊಡ್ಡಬಳ್ಳಾಪುರ ನಗರಸಭೆ ವತಿಯಿಂದ ಮಾನ್ಯ ಅಧ್ಯಕ್ಷರಾಗಿರುವಂತಹ ಸುಮಿತ್ರಕ್ಕವರು, ಉಪಾಧ್ಯಕ್ಷರಾಗಿರುವಂತಹ ಮಲ್ಲೇಶಣ್ಣವರು, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರುವಂತಹ ರವಿಕುಮಾರ್ ಅವರು ಹಾಗೂ ಉಳಿದ 28 ಜನ ನಗರಸಭಾ ಸದಸ್ಯರ ಒಂದು ನೇತೃತ್ವದಲ್ಲಿ ನಗರಸಭೆ ವತಿಯಿಂದ 4ನೇ ತಾರೀಕು ಅಂದ್ರೆ ಶುಕ್ರವಾರ ಈ ಒಂದು ಈ ಖಾತಾ ಆಂದೋಲನಕ್ಕೆ ಚಾಲನೆ ನೀಡಲಾಗುತ್ತೆ. ನಗರಸಭೆಯ ಪೌರಾಯುಕ್ತರು ಮತ್ತು ಇಡೀ ತಂಡ, ಈಗಾಗಲೇ ನಾನು ಅವ್ರ ಹತ್ರ ಮಾತಾಡಿದ್ದೀನಿ. ತಾವು ಯಾವತ್ತು ಅರ್ಜಿ ಸಲ್ಲಿಸ್ತೀರಾ, ಇದ್ರಲ್ಲಿ ತೊಂದರೆ ಆಗ್ತಿರುವಂಥದ್ದು, ಡಿಲೇ ಆಗುವಂಥದ್ದು, ಲೇಟ್ ಆಗುವಂಥದ್ದು, ಕೆಲವರಿಗೆ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಕೊಡುವಂಥದ್ದು, ಕೆಲವರಿಗೆ ತುರ್ತಾಗಿ ನೀಡ್ತಾ ಇರುವಂಥದ್ರ ಬಗ್ಗೆ ಕೆಲವೊಂದು ಕಂಪ್ಲೇಂಟ್ಗಳು ಸೋಷಿಯಲ್ ಮೀಡಿಯಲ್ಲಿ ಮತ್ತು ವಿವಿಧ ಕಡೆಯಿಂದ ಸಾರ್ವಜನಿಕರ ವಲಯದಲ್ಲಿ ಇದೆ. ನಗರಸಭೆ ವತಿಯಿಂದ ನೀವು ಈ ಖಾತಾ ಅಭಿಯಾನದಲ್ಲಿ ಪ್ರತಿ ವಾರ್ಡಲ್ಲಿ ಕೆಲವು 2 ವಾರ್ಡು, 3 ವಾರ್ಡು, 4 ವಾರ್ಡ್ ಸೇರಿಸಿ ಒಂದೊಂದು ಪಾಯಿಂಟ್ ಮಾಡಿದ್ದಾರೆ. ನೀವು ಅಪ್ಲೈ ಮಾಡೋ ದಿನದಿಂದ 30ನೇ ದಿನಕ್ಕೆ, ಉದಾಹರಣೆಗೆ 4/4 ಏಪ್ರಿಲ್ 4ನೇ ತಾರೀಕು ತಾವು ಅಪ್ಲೈ ಮಾಡಿದ್ರೆ ಮೇ 4ನೇ ತಾರೀಕಿಗೆ ನಿಮ್ಮ ಮನೆಗೆ ಈ ಖಾತೆಯನ್ನ ಉಚಿತವಾಗಿ ನೀಡುವಂಥ ಕಾರ್ಯಕ್ರಮವನ್ನು ನಾವು ನಗರಸಭೆ ವತಿಯಿಂದ ಇವತ್ತು ರೂಪಿಸಿದೀವಿ. ಇದೇ ರೀತಿಯಲ್ಲಿ 4ನೇ ತಾರೀಕು ಶುರು ಮಾಡಿದ್ರೆ 22ನೇ ತಾರೀಕುವರೆಗೂ 9 ವಿವಿಧ ಸ್ಥಳಗಳಲ್ಲಿ ಈ ಒಂದು ಈ ಖಾತಾ ಅಭಿಯಾನ ನಡೆಯುತ್ತೆ. ಇದರ ಒಂದು ಏನು ನಗರಸಭೆ ವತಿಯಿಂದ ಸಾರ್ವಜನಿಕ ಪ್ರಕಟಣೆ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ಇವತ್ತು ಕೊಡ್ತೀವಿ. ಇದನ್ನ ಸಾರ್ವಜನಿಕರಿಗೆ ಎಲ್ಲ ಏನು ನಮ್ಮ ಗಾರ್ಬೇಜ್ ಕಲೆಕ್ಷನ್ ಆಟೋ, ಕಸದ ಆಟೋಗಳೇನಿದೆ ಆ ಆಟೋಗಳಲ್ಲೂ ಈ ಪ್ರಕಟಣೆ ಆಗುತ್ತೆ, ಯಾವ್ಯಾವ ತಾರೀಕು ಎಲ್ಲೆಲ್ಲಿ ಇರ್ತೀವಿ ಅಂತ ಹೇಳಿ. 4ನೇ ತಾರೀಕು ಶುರು ಮಾಡುವಂಥದ್ದು ವಿದ್ಯಾನಗರ ಸರ್ಕಾರಿ ಶಾಲೆ, ಸಂಜಯ್ ನಗರ ಹಾಗೂ ವಿದ್ಯಾನಗರ 9ನೇ ವಾರ್ಡು ಹಾಗೂ 10ನೇ ವಾರ್ಡ್ಗೆ ವಿಶೇಷವಾಗಿ ಈ ಖಾತಾ ಆಂದೋಲನವನ್ನು ಅಲ್ಲಿಂದ ಪ್ರಾರಂಭ ಮಾಡಿ 22ನೇ ತಾರೀಕುವರೆಗೂ ಚಿಕ್ಕಪೇಟೆ ಸರ್ಕಾರಿ ಉರ್ದು ಶಾಲೆಯಲ್ಲಿ 22ನೇ ತಾರೀಕು ಕಡೆಯ ಕ್ಯಾಂಪ್ ನಡೆಯುತ್ತೆ. ಕ್ಯಾಂಪಲ್ಲಿ ನೀವು ಕೊಡುವಂತ ಅರ್ಜಿ 30 ದಿನದಲ್ಲಿ ನಿಮಗೆ ಈ ಖಾತೆಯನ್ನ ಕೊಡುವಂತ ಕೆಲಸ ಇವತ್ತು ಆಗುತ್ತೆ. ಇದ್ರ ಜೊತೆಗೆ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ 3ನೇ ತಾರೀಕು ಅಂದ್ರೆ ಗುರುವಾರ 3ನೇ ತಾರೀಕು ಈ ಆಂದೋಲನವನ್ನ ಶುರು ಮಾಡ್ತೀವಿ. ಬಾಶೆಟ್ಟಹಳ್ಳಿಯ ಸುಗ್ಲಮ್ಮನ ದೇವಸ್ಥಾನದಿಂದ ಈ ಒಂದು ಆಂದೋಲನ ಶುರುವಾಗುತ್ತೆ. ಅಲ್ಲೂ 16ನೇ ತಾರೀಕುವರೆಗೂ 16 ವಾರ್ಡ್ಗಳಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತೀವಿ. ಕೆಲವೊಂದ್ ಕಡೆ ಒಂದೇ ಗ್ರಾಮ, ಯಾಕಂದ್ರೆ ಅಲ್ಲಿ 11 ಗ್ರಾಮ ಬರೋದ್ರಿಂದ ಕೆಲವೊಂದ್ ಕಡೆ ಒಂದೇ ಗ್ರಾಮ ಇರುತ್ತೆ, ಕೆಲವೊಂದ್ ಕಡೆ 3-3 ವಾರ್ಡು ಸೇರಿಸಿ ಒಂದೊಂದು ಪಾಯಿಂಟ್ ಮಾಡುವಂತ ಕೆಲಸ ಆಗುತ್ತೆ. ಅಲ್ಲೂ 9 ಪಾಯಿಂಟ್ ಮಾಡಿದೀವಿ. ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ PID ಹಾಕುವಂತ ನೆಸೆಸಿಟಿ ಇಲ್ಲ. ಸೊ ಅಲ್ಲಿ ಇನ್ನೂ ಫಾಸ್ಟ್ ಆಗಿ 15 ದಿನದೊಳಗಡೆ ನೀವು ಅರ್ಜಿ ಹಾಕುವಂತ 15ನೇ ದಿನಕ್ಕೆ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ನಿಮಗೆ ಅಧಿಕೃತವಾದಂತ ಈ ಖಾತೆಯನ್ನ ನೀಡುವಂತ ವ್ಯವಸ್ಥೆ ಆಗುತ್ತೆ. ಸಾರ್ವಜನಿಕರಲ್ಲಿ ನಾನು ಈ ಮೂಲಕ ಕೇಳ್ಕೊಳ್ಳುವಂಥದ್ದು, 13-14 ಸಾವಿರಕ್ಕೂ ಹೆಚ್ಚು ಆಸ್ತಿಗಳು ದೊಡ್ಡಬಳ್ಳಾಪುರ ನಗರಸಭಾ ವ್ಯಾಪ್ತಿಯಲ್ಲಿ ಅನಧಿಕೃತ ಬಡಾವಣೆಗಳಲ್ಲಿ ಸ್ವತ್ತುಗಳಿದಾವೆ. ಈ ಸ್ವತ್ತುಗಳು ಎಲ್ಲದಕ್ಕೂ ಈ ಖಾತೆಯನ್ನು ಸಾರ್ವಜನಿಕರು ಮಾಡಿಸ್ಕೊಬೇಕು ಅಂತ ಈ ಮೂಲಕ ನಾನು ವಿನಂತಿಯನ್ನ ಮಾಡ್ತೀನಿ. ಅದೇ ರೀತಿಯಲ್ಲಿ ಬಾಶೆಟ್ಟಹಳ್ಳಿಯಲ್ಲಿ ಅಲ್ಲೂ ಸಹ 3,000ಕ್ಕೂ ಹೆಚ್ಚು ಸ್ವತ್ತುಗಳು ಇರೋದ್ರಿಂದ ದಯವಿಟ್ಟು ಈ 3,000 ಸ್ವತ್ತುಗಳಿಗೂ ಈ ಖಾತೆ ಅಭಿಯಾನದ ಸದುಪಯೋಗ ಪಡಿಸ್ಕೊಂಡು ಸರ್ಕಾರ ಉತ್ತಮವಾದಂಥ ಒಂದು ವ್ಯವಸ್ಥೆ ಕೊಟ್ಟಿದೆ. ನಮ್ಮ ಇದ್ರ ಜೊತೆಗೆ ಸಾರ್ವಜನಿಕರ ಮಾಹಿತಿಗೆ ಇನ್ನೊಂದು ಹೇಳುವಂಥದ್ದು, ಇಷ್ಟು ವರ್ಷ ನೀವು ಡಬಲ್ ಟ್ಯಾಕ್ಸ್ ಕಟ್ತಿದ್ರಿ. ಒನ್ಸ್ ನೀವು ಈ ಖಾತಾ ಮಾಡಿಸ್ಕೊಂಡ ನಂತರ ನೀವು ಯಾವತ್ತಿಂದ ನಿಮ್ಗೆ ಈ ಖಾತೆ ಇಶ್ಯೂ ಆಗುತ್ತೆ ಅವತ್ತಿಂದ ಸಿಂಗಲ್ ಟ್ಯಾಕ್ಸ್ ಅಪ್ಲಿಕಬಲ್ ಇರುತ್ತೆ. ಡಬಲ್ ಟ್ಯಾಕ್ಸ್ ಸಮಸ್ಯೆ, ಈಗ ಉದಾಹರಣೆಗೆ ದೊಡ್ಡಬಳ್ಳಾಪುರ ನಗರದಲ್ಲಿ ಭುವನೇಶ್ವರಿ ನಗರಕ್ಕೆ ಹೋದ್ರಿ ಅಂದ್ರೆ ಅಲ್ಲಿ ಒಂದು ಅಧಿಕೃತ ಪ್ರಾಪರ್ಟಿ ಇಲ್ಲ, ಇರುವಂಥದ್ದು ಎಲ್ಲ ಡಬಲ್ ಟ್ಯಾಕ್ಸ್ ಹಾಕುವಂಥ ಏರಿಯಾ. ಸೊ ಈ ರೀತಿ ಏರಿಯಾಗಳಲ್ಲಿ ನೀವು ಎಲ್ಲಿ ಟ್ಯಾಕ್ಸ್ 10,000 ರೂಪಾಯಿ ಕಟ್ತಿದ್ರಿ, ಇವಾಗ ಇಮಿಡಿಯೇಟ್ಲಿ ಟ್ಯಾಕ್ಸ್ ನಿಮ್ಗೆ 5,000 ಆಗುತ್ತೆ. ದಯವಿಟ್ಟು ಇದನ್ನ ಕೇವಲ ಖಾತಾ ಅಂತ ಮಾತ್ರ ನೋಡ್ಬೇಡ್ರಿ, ಅಧಿಕೃತ ದಾಖಲೆ ಜೊತೆಗೆ ಮುಂದಿನ ದಿನಗಳಲ್ಲಿ ನಿಮಗೆ ಟ್ಯಾಕ್ಸೇಷನ್ ಪಾಲಿಸಿನೂ ಚೇಂಜ್ ಆಗಿ ಸಿಂಗಲ್ ಟ್ಯಾಕ್ಸ್ ಬರುವಂತ ವ್ಯವಸ್ಥೆ ಆಗುತ್ತೆ. ದಯವಿಟ್ಟು ಸಾರ್ವಜನಿಕರು ಇದನ್ನ ಸೀರಿಯಸ್ ಆಗಿ ತಗೊಂಡು ಈ ಆಂದೋಲನದಲ್ಲಿ ತಾವೆಲ್ಲ ಭಾಗವಹಿಸಿ ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಬೇಕು ಅಂತ ಹೇಳಿ ನಗರ ವ್ಯಾಪ್ತಿಯ ದೊಡ್ಡಬಳ್ಳಾಪುರ ನಗರಸಭಾ ವ್ಯಾಪ್ತಿಯ ಸಾರ್ವಜನಿಕರಿಗೆ ಮತ್ತು ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಸಾರ್ವಜನಿಕರಿಗೆ ಈ ಮೂಲಕ ತಾಲೂಕಿನ ಶಾಸಕನಾಗಿ ತಮಗೆ ನಾನು ಡೈರೆಕ್ಟ್ ಆಗಿ ಹೇಳುವಂಥದ್ದು, ನೀವು ಅಷ್ಟೇ ಯಾವುದೇ ಕಾರಣಕ್ಕೂ ದಲ್ಲಾಳಿಗಳಿಗೆ, ಥರ್ಡ್ ಪಾರ್ಟಿಗಳಿಗೆ, ಬ್ರೋಕರ್ಗಳಿಗೆ ಸಹಕಾರವನ್ನ ನೀಡಬೇಡಿ. ಭ್ರಷ್ಟಾಚಾರ ಮಾಡೋದ್ರ ಜೊತೆಗೆ ನಾವು ಅದಕ್ಕೆ ಸಹಕಾರ ನೀಡುವಂಥದ್ದು ತಪ್ಪು. ಯಾರಾದ್ರೂ ನಿಮಗೆ ನಮ್ಗೆ 5,000 ಕೊಡಿ, ನಮ್ಗೆ 10,000 ಕೊಡಿ, ನಮ್ಗೆ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ಯಾರಾದ್ರೂ ಕೇಳಿದ್ರೆ ನೇರವಾಗಿ ನನಗೂ ಫೋನ್ ಮಾಡ್ಬೋದು ಅಥವಾ ನನ್ನ ಕಚೇರಿಗೂ ಅರ್ಜಿ ಕೊಡ್ಬೋದು. ನೀವು ಅರ್ಜಿಯನ್ನ ತಂದು ನೀವು ಅಪ್ಲೈ ಮಾಡುವಂಥ ಅರ್ಜಿಯನ್ನ ನನಗೆ ಕೊಟ್ರೆ, ಇವತ್ತೇ ಹೇಳ್ತಾ ಇದ್ದೀನಿ, ಸಾರ್ವಜನಿಕರಲ್ಲಿ ಏನೊಂದು ತಪ್ಪು ಮಾಹಿತಿ ಇದೆ ಅಂದ್ರೆ ನಾವು ಯಾರೋ ಒಬ್ರು ಥ್ರೂ ಹೋದ್ರೆ ಬೇಗ ಆಗುತ್ತೆ, ನಾವೇ ಕೊಟ್ರೆ ಆಗಲ್ಲ ಅಂತ ಹೇಳಿ ಒಂದು ತಪ್ಪು ಮಾಹಿತಿ ಇದೆ. ಇವತ್ತು ನಿಮಗೆ ಸಾರ್ವಜನಿಕವಾಗಿ ತಾಲೂಕಿನ ಶಾಸಕನಾಗಿ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ನೀವು ಯಾವತ್ತು ಅರ್ಜಿ ಹಾಕ್ತೀರಾ ಅವತ್ತಿಂದ 30ನೇ ದಿನ ನಿಮ್ ಕೈಗೆ, ನಿಮ್ ಮನೆಗೆ ಡೋರ್ ಸ್ಟೆಪ್ಗೆ ಈ ಖಾತೆ ಕೊಡುವಂತ ವ್ಯವಸ್ಥೆಯನ್ನು ಇವಾಗ ಮಾಡಿದೀವಿ. ದಯವಿಟ್ಟು ಆತ್ರ ಬೀಳ್ಬೇಡ್ರಿ. ಯಾರೋ ಹೇಳ್ತಾರೆ ಒಂದ್ ವಾರದಲ್ಲಿ ಕೊಡಿಸ್ಬಿಡ್ತೀವಿ, ಬೇಗ ಮುಚ್ಚಿಬಿಡ್ತೀವಿ, ಏನೂ ಆಗಲ್ಲ. ಇನ್ನೂ 6 ತಿಂಗಳು ಈ ಅಭಿಯಾನ ನಡೆಯುತ್ತೆ, ಇನ್ನೂ 3 ತಿಂಗಳು ಅಂತ ಹೇಳಿದರೆ ಎಕ್ಸ್ಟೆಂಡ್ ಆಗುತ್ತೆ, ಅದನ್ನ ಸದುಪಯೋಗ ಪಡಿಸ್ಕೊಬೇಕು ಅಂತ ಹೇಳಿ ನಗರ ವ್ಯಾಪ್ತಿಯ ಸಾರ್ವಜನಿಕರಿಗೆ ಕೇಳ್ಕೊಂತೀನಿ. ಇದ್ರ ಜೊತೆಗೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಗ್ರಾಮಾಂತರ ವ್ಯಾಪ್ತಿಯ ಸಾರ್ವಜನಿಕರು ದಯವಿಟ್ಟು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮಾರ್ಚ್ 31ನೇ ತಾರೀಕುವರೆಗೂ ಡೆಡ್ಲೈನ್ ಇತ್ತು ಮನೆಗೆ ಹಾಕೊಳ್ಳಿಕ್ಕೆ. 4 ವರ್ಷದಿಂದ ಮನೆಗಳು ಬಂದಿಲ್ಲ ಅಂತ ಹೇಳಿ ಸಾರ್ವಜನಿಕರು ಬಹಳಷ್ಟು ಕಡೆ ನಾವು ಹೋಗೋ ಕಡೆ ಎಲ್ಲ ಕಂಪ್ಲೇಂಟ್ ಇದೆ. ಆವಾಸ್ ಯೋಜನೆ ಅಡಿಯಲ್ಲಿ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು ಈಗಾಗಲೇ 3 ಕೋಟಿ ಮನೆಗೆ ಸೈನ್ ಹಾಕಿದ್ದಾರೆ. ಸರ್ವೆ ನಡೀತಾ ಇದೆ. ದೊಡ್ಡಬಳ್ಳಾಪುರ ತಾಲೂಕು ವ್ಯಾಪ್ತಿಯ ತಾಲೂಕು ಪಂಚಾಯತಿ ವ್ಯಾಪ್ತಿಯಿಂದ 3,000 ಜನ ಇದುವರೆಗೂ ಅರ್ಜಿ ಹಾಕಿದ್ದಾರೆ. ದಯವಿಟ್ಟು ನಿಮ್ ನಿಮ್ ಗ್ರಾಮ ಪಂಚಾಯತಿಗಳ ಸಂಪರ್ಕ ಮಾಡಿ ಅರ್ಜಿಯನ್ನ ಅಪ್ಲೈ ಮಾಡಿ. ಹೌಸಿಂಗ್ ನೋಡಲ್ ಆಫೀಸರ್ ರಾಮಕೃಷ್ಣ ಅವರು ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದುವರೆಗೂ ನಮ್ಮ ತಾಲೂಕಲ್ಲಿ ನಮ್ಮ ತಾಲೂಕು ವ್ಯಾಪ್ತಿಯಲ್ಲಿ ಹತ್ರತ್ರ 3000 ಅರ್ಜಿ ಹೈಯೆಸ್ಟ್ ನಾವೇ ಇದ್ದೀವಿ. ಇಡೀ ಜಿಲ್ಲೆಯಲ್ಲಿ ಬೇರೆ ಯಾವುದಾದ್ರೂ ತಾಲೂಕು ಸೆಕೆಂಡ್ ಪೊಸಿಷನ್ ಇದ್ರೆ ಅವ್ರು ಬರೀ 500 ಅರ್ಜಿ ಹಾಕಿದ್ದಾರೆ. ನಾವು ಇದನ್ನ ಇಂಟ್ರೆಸ್ಟ್ ಆಗಿ ತಗೊಂಡು ಯಾರೆಲ್ಲ ಅವ್ರ ಹೆಸರಲ್ಲಿ ಆಲ್ರೆಡಿ ಸೈಟ್ ಇದೆ, ಮನೆ ಕಟ್ಟಲಿಕ್ಕೆ ಸರ್ಕಾರದ ವತಿಯಿಂದ ಬರುವಂತಹ ಅನುದಾನ ಏನಿದೆ ಅದನ್ನ ಪಡ್ಕೊಳ್ಳಿಕ್ಕೆ ಈ ಒಂದು ಅವಕಾಶನೂ ಸಹ ಕೇಂದ್ರ ಸರ್ಕಾರ ಏಪ್ರಿಲ್ 30ನೇ ತಾರೀಕುವರೆಗೂ ವಿಸ್ತೀರ್ಣ ಮಾಡಿದ್ದಾರೆ. ದಯವಿಟ್ಟು ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟು ಅಲ್ಲಿನ PDOಗೆ ಸೆಕ್ರೆಟರಿ ಮಾತಾಡಿ ನಿಮ್ಮ ಮನೆಗಳಿಗೆ ದಾಖಲಾತಿ ಕೊಟ್ಟು ಮನೆ ಕಟ್ಟಲಿಕ್ಕೆ ತಾವು ಆವಾಸ್ ಯೋಜನೆ ಅಡಿಯಲ್ಲಿ ಅಪ್ಲೈ ಮಾಡಬೇಕು ಅಂತ ಹೇಳಿ ಗ್ರಾಮಾಂತರ ಪ್ರದೇಶದ ಸಾರ್ವಜನಿಕರಲ್ಲೂ ಸಹ ಈ ಮೂಲಕ ನಾನು ಮನವಿಯನ್ನ ಮಾಡ್ತೀನಿ.
ಈ ಖಾತೆಗೆ ತುಂಬಾ ಡಾಕ್ಯುಮೆಂಟ್ಸ್ಗಳು ಕೇಳ್ತಿದ್ದಾರೆ. ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು ಅಂತ
ರಿಕ್ವೈರ್ಡ್ ಡಾಕ್ಯುಮೆಂಟ್ಸು ಇದರಲ್ಲೂ ಬರ್ದಿದ್ದೀವಿ ಸರ್. ಇದು ಸಾರ್ವಜನಿಕವಾಗಿ ಈ ಮೂಲಕ ಬೇಕಾದ್ರೆ ನೀವು ನನ್ನ ಸ್ಟೇಟ್ಮೆಂಟ್ ಅಂತಾನೂ ತಗೊಬೋದು, ಇದನ್ನು ಹಾಕ್ಬೋದು. ಟ್ಯಾಕ್ಸ್ ಅಲ್ಲಿ ಅವ್ಯವಹಾರ ಜಾಸ್ತಿ ಆಗ್ತಾ ಇದೆ. ನೀವು ಹೇಳಂಗೆ ನೀವು 15 ವರ್ಷಕ್ಕೆ ಟ್ಯಾಕ್ಸ್ ಕಟ್ಟಬೇಕು, ನೀವು 20 ವರ್ಷಕ್ಕೆ ಟ್ಯಾಕ್ಸ್ ಕಟ್ಟಬೇಕು, ನೀವು 25 ವರ್ಷಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂತ ತಪ್ಪು ಮಾಹಿತಿ ಕೊಡ್ತಾರೆ. ಆಕ್ಚುಲಿ ನೀವು ಕಟ್ಟಬೇಕಾಗಿರುವಂಥದ್ದು ಪ್ರೆಸೆಂಟ್ ಇಯರ್ ಮಾತ್ರ. ಈ ಖಾತೆ ಇಶ್ಯೂವಲ್ಗೆ, ಹೊಸ ಈ ಖಾತೆಗೆ ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಸೀದಿ, present year tax paid receipt. ಇವ್ರು ಏನ್ ಮಾಡ್ತಾರೆ, 86ನೇ ಇಸ್ವಿಯಲ್ಲಿ ನಿಮ್ಮ ತಂದೆ ರಿಜಿಸ್ಟರ್ ಮಾಡ್ಕೊಂಡಿದ್ರು, 86ರಿಂದ ಹಿಡಿದು 2025ರವರೆಗೂ ಕಟ್ಟು ಅಂತ ಹೇಳಿ ತುಂಬಾ ಜನಕ್ಕೆ ವಂಚನೆ ಆಗ್ತಿರೋವಂಥದ್ದು ನನಗೂ ಮಾಹಿತಿ ಬಂದಿದೆ. ದಯವಿಟ್ಟು ಪ್ರಸ್ತುತ ಸಾಲಿನ ಡಬಲ್ ಟ್ಯಾಕ್ಸ್, ಈ ವರ್ಷದ್ದು ನಿಮ್ಗೆ ಸಿಂಗಲ್ ಟ್ಯಾಕ್ಸ್ ಹಾಕಲ್ಲ, ಈ ವರ್ಷದ ಡಬಲ್ ಟ್ಯಾಕ್ಸ್ ಹಾಕ್ತಾರೆ. ನಿಮ್ಗೆ ಇಶ್ಯೂ ಆಗಿದ ನಂತರ ಸಿಂಗಲ್ ಟ್ಯಾಕ್ಸ್ ಆ ವರ್ಷದ ಕಟ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೂ 10 ವರ್ಷದ ಕಟ್ರಿ, 20 ವರ್ಷದ ಕಟ್ರಿ ಅಂದ್ರೆ ಡಿಮ್ಯಾಂಡ್ ನೋಟ್ ಕೊಡಿ ಅಂತ ಸಾರ್ವಜನಿಕರ ಆಗ್ರಹ ಮಾಡಿ. ನಿಮಗೆ ಡಿಮ್ಯಾಂಡ್ ನೋಟ್ ಕೊಟ್ರೆ ಸಾಕು, ಅವರು ನಿಮ್ಮನ್ನ ಫೋರ್ಸ್ ಮಾಡಂಗಿಲ್ಲ 10 ವರ್ಷದ ಕಟ್ರಿ ಟ್ಯಾಕ್ಸ್ ಅಂತ. ಹಾಗಾಗಿ ನಿಮಗೆ ಮೇಜರ್ ಬೇಕಾಗಿರುವಂತ tax paid receipt, property ID, ಅದು ಸರ್ಕಾರಿ ನಿಮಗೆ ಇಂಜಿನಿಯರಿಂಗ್ ಸೆಕ್ಷನ್ ಅವ್ರು ನಿಮಗೆ PID ಕೊಡ್ತಾರೆ. ಇದ್ರ ಜೊತೆಗೆ ನಿಮ್ ದಾಖಲೆ ಅಂದ್ರೆ ರಿಜಿಸ್ಟರ್ಡ್ ಡಾಕ್ಯುಮೆಂಟ್, ಆ ಜಾಗ ನಿಮ್ದು ಅಂತ ಹೇಳಕ್ಕೆ ಓನರ್ಶಿಪ್ ಡೀಡ್ ಒಂದು ಕೊಡಬೇಕು. ಅದ್ರ ಜೊತೆಗೆ ನಿಮ್ಗೆ EC copy, up to date EC copy ಕೊಡಬೇಕಾಗುತ್ತೆ. ಮಾಲೀಕರ ಫೋಟೋ, ಸ್ವತ್ತಿನ ಫೋಟೋ, ಮಾಲೀಕರ ಗುರುತಿನ ಚೀಟಿ, ನಿಮ್ಮ ಆಧಾರ್ ಕಾರ್ಡ್ ಒಂದು ಕೊಡಬೇಕು. ಇಷ್ಟೇ ದಾಖಲೆ ಬೇಕಾಗಿರುವಂಥದ್ದು. ಮಿಸ್ಗೈಡ್ ಮಾಡಿದ್ರೆ ದಯವಿಟ್ಟು ಅದಕ್ಕೇನು ತಲೆ ಕೆಡಿಸ್ಕೊಂಬೇಡ್ರಿ. ಒಂದು ಫಾರಂ ಇದೆ ಮೇಯ್ನು, ಆ ಫಾರ್ಮ್ ಫಿಲ್ ಮಾಡುವಾಗ ಹುಷಾರಾಗಿ ಫಿಲ್ ಮಾಡಬೇಕು, ಆ ಫಾರ್ಮ್ ಕರೆಕ್ಟಾಗಿ ಫಿಲ್ ಮಾಡಬೇಕು. ಪ್ರತಿಯೊಂದು ಫಾರ್ಮು ನಾನು ಹೇಳಿದ್ದೀನಿ, ನೀವು ಯಾವ ದಿನಾಂಕ ಫಾರ್ಮ್ ಫಿಲ್ ಮಾಡ್ತೀರಾ ಅವತ್ತಿಂದ 30ನೇ ದಿನ, 30 days from the date of application ನಿಮ್ಮ ಮನೆ ಖಾತೆ ಬಂದೇ ಬರುತ್ತೆ. ಡಿಲೇ ಆಯಿತು ಅಂದ್ರೆ ನಗರಸಭಾ ಪೌರಾಯುಕ್ತರ ಮೇಲೆ, ನಗರಸಭಾ ಅಧಿಕಾರಿಗಳ ಮೇಲೆ ನಾನೇ ಸೂಕ್ತ ಕ್ರಮಕ್ಕಾಗಿ ಮೇಲಧಿಕಾರಿಗಳು ಬರೆಯುವಂತ ಕೆಲಸ ಮಾಡ್ತೀನಿ.
ನಗರಸಭೆಯಲ್ಲಿ ಖಾತೆಗಳ ವಿಚಾರ ಇರ್ಬೋದು ಅಥವಾ ಬೇರೆ ವಿಚಾರಗಳು ಡಿಲೇ ಆಗ್ತಾ ಇರೋದಕ್ಕೆ ತುಂಬಾ ವರ್ಷಗಳಿಂದ ಅಧಿಕಾರಿಗಳು ಒಂದೇ ಕಡೆ ಇರೋದೇ ಇದು ಕಾರಣ ಅಂತಾರೆ. ಅದ್ರ ಬಗ್ಗೆ ತಾವು?
ಈಗಾಗಲೇ ಲೆಟ್ರು ಬಹಿರಂಗ ಪಡಿಸೋದು ಸರಿ ಇರಲ್ಲ.
ಸೆಷನಲ್ಲಿ ಹಾಕಿದ್ದೀನಿ. 17 ವರ್ಷ ಇದ್ದಂಥವ್ರು ಇದ್ರು ಮುಂಚೆ, ಅವ್ರು ಬಿಟ್ಟೋಗಿದ್ದಾರೆ. ಈಗ ನಾನು ಕ್ವಶನ್ಸ್ ಹಾಕಿದ ತಕ್ಷಣ ಕೆಲವರು ಅವರೇ ಆಟೋಮೆಟಿಕ್ ಆಗಿ ಟ್ರಾನ್ಸ್ಫರ್ ತಗೊಂತಾ ಇದ್ದಾರೆ. ಹಲವಾರು ಜನ ಇಲ್ಲ 17 ವರ್ಷ ಹೈಯೆಸ್ಟ್ ಸೀನಿಯಾರಿಟಿ 17 ಇಯರ್ಸ್ ಬಿಟ್ರೆ ಒಂದಷ್ಟು ಜನ ಇಲ್ಲೇ ಬಂದು ನಗರಸಭಾ ಸದಸ್ಯರು ಆಗುವಷ್ಟು ಎಲಿಜಿಬಿಲಿಟಿ ಪಡ್ಕೊಂಡು ಅಷ್ಟು ಪಡ್ಕೊಂಡಿದ್ದಾರೆ. ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡಕ್ಕೆ, ಲಾಂಗ್ ಸ್ಟ್ಯಾಂಡಿಂಗ್ ಇರೋರ್ನ ಟ್ರಾನ್ಸ್ಫರ್ ಮಾಡೋಕ್ಕೆ ನಾನು ಬರ್ದಿದ್ದೀನಿ, ಖುದ್ದು ರಹೀಮ್ ಖಾನ್ ಅವ್ರಿಗೆ ಬರ್ದಿದ್ದೀನಿ. ಲಾಂಗ್ ಸ್ಟ್ಯಾಂಡಿಂಗ್ ಇರೋರ್ನ ಸಂಪೂರ್ಣವಾಗಿ ಟ್ರಾನ್ಸ್ಫರ್ ಮಾಡಬೇಕು ಅಂತ ನಾನು ಬರ್ದಿದ್ದೀನಿ. ಅವ್ರ PS ಆಗಿರುವಂಥ ಮುರಳೀಧರ್ ಅವರಿಗೆ ಪರ್ಸ್ನಲಿ ಮೀಟ್ ಮಾಡಿ ಹೇಳಿದ್ದೀನಿ. ಈ ಜನರಲ್ ಟ್ರಾನ್ಸ್ಫರ್ ಅಲ್ಲಿ ಅವರೆಲ್ಲರನ್ನು ಟ್ರಾನ್ಸ್ಫರ್ ಮಾಡುವಂಥ ಕೆಲಸ ಮಾಡಬೇಕು ಅಂತ ಸರ್ಕಾರಕ್ಕೆ ರಿಕ್ವೆಸ್ಟ್.
ಬೇರೆ ನಗರಸಭೆಗಳಿಗೆ ಹೋಲಿಕೆ ಮಾಡಿದ್ರೆ ದೊಡ್ಡಬಳ್ಳಾಪುರ ನಗರಸಭೆ ಏನು ಕಂಪ್ಯೂಟರೈಸ್ಡ್ ವಿಚಾರದಲ್ಲಿ ತುಂಬಾ ಹಿಂದುಳಿದಿದೆ ಅಂತ ಹೇಳ್ತಾರೆ. ಮತ್ತು ಟ್ಯಾಕ್ಸ್ ನಾವು ಕಟ್ಟಿರೋದು ನಮ್ಮ ಡಾಕ್ಯುಮೆಂಟ್ಸ್ ಇದ್ರೆ ಮಾತ್ರ ಬಚಾವು, ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ.
ಪ್ರೀವಿಯಸ್ ಡಾಕ್ಯುಮೆಂಟ್ ಯಾವುದು?
ಹಂಗಾದ್ರೆ ಇಲ್ಲಿ ఏ ರೀತಿ ಇರಬೇಕು ತಾಂತ್ರಿಕ ಶಾಖೆ ಅಂತ? ಅಂದ್ರೆ ತಾಂತ್ರಿಕ ಅನ್ನೋದಕ್ಕಿಂತಲೂ IT
correct ಇದೆ ತಾವು ಕೇಳ್ತಿರೋಂಥದ್ದು. ಇದ್ರ ಬಗ್ಗೆ ನಾನೇ ಸಭೆಯಲ್ಲಿದ್ದಾಗೆ ನಾನೇ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ದೆ. ದುಡ್ಡು ಕಟ್ಟೋದಲ್ಲದೆ ಡಾಕ್ಯುಮೆಂಟ್ ನಾನೇ ಎತ್ತಿಟ್ಕೊಳ್ಬೇಕು ಅನ್ನೋದು ತಪ್ಪು. ನಾನೊಬ್ಬ ಸಾರ್ವಜನಿಕ, ನಾನು ದುಡ್ಡು ಕಟ್ತೀನಿ, ನೀವು ಟ್ಯಾಕ್ಸ್ ರಿಸಿಪ್ಟ್ ಕೊಡ್ತೀರಾ, ನಿಮ್ಮ ಹತ್ರ ಒಂದು ಕಾಪಿ ಇರಲೇಬೇಕು, ನಿಮ್ಮ ಹತ್ರ ಲೆಜರ್ ಎಂಟ್ರಿ ಇರಬೇಕು. ನಗರಸಭೆ ಹತ್ರ ಸಾರ್ವಜನಿಕವಾಗಿ ನಾವು ಕೆಲವೊಂದು ವಿಷಯ ಹೇಳಂಗಿಲ್ಲ, ಯಾವುದೇ ರೀತಿಯಾದಂಥ ಅಕೌಂಟಿಂಗ್ ಡಾಕ್ಯುಮೆಂಟ್ ಸರಿ ಇಲ್ಲ, ಕಂಪ್ಯೂಟರೈಸೇಷನ್ ಆಗಿಲ್ಲ. ಕಂಪ್ಯೂಟರ್ ಆಪರೇಟರ್ ಅಂತ ಹೇಳಿ ಔಟ್ಸೋರ್ಸ್ ಅಲ್ಲಿ ಇಡೀ ನಗರಕ್ಕೆ ನಮ್ಮ ಜಿಲ್ಲೆಯಲ್ಲೇ ಒಬ್ರು ಇದ್ದಾರೆ. ಸರಿಪಡಿಸುವಂತ ಸಂಪೂರ್ಣ ಕೆಲಸವನ್ನ ಮಾಡ್ತಾ ಇದೀವಿ. ಹೊಸ ಕಮಿಷನರ್ ಬಂದು ಒಂದು 4 ತಿಂಗಳು 6 ತಿಂಗಳು ಆಗಿರ್ಬೇಕು, ನಂಗೆ ಗೊತ್ತಿಲ್ಲ ಕರೆಕ್ಟಾಗಿ ನನಗೂ. ಅವರು ಹುಮ್ಮಸ್ಸಲ್ಲಿದ್ದಾರೆ ಯುವಕರು, ಒಳ್ಳೇದು ಮಾಡಬೇಕು ಅಂತ ಹೇಳಿ ಕಂಪ್ಯೂಟರೈಸ್ ಮಾಡುವಂತ BBMP model ಅನ್ನ ನಾವು ಇಂಪ್ಲಿಮೆಂಟ್ ಮಾಡ್ಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನವನ್ನ PD Ramesh ಅವ್ರಿಗೂ ಹೇಳಿದೀವಿ. ಪ್ರಾಮಾಣಿಕ ಪ್ರಯತ್ನವನ್ನ BBMP model ಏನಿದೆ ಅದನ್ನ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಅಡಿಯಲ್ಲಿ ದೊಡ್ಡಬಳ್ಳಾಪುರಕ್ಕೂ ತರಬೇಕು ಅನ್ನೋ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ಸರ್ಕಾರಿ ಸೇವೆಗಳು ಆನ್ಲೈನೇ ಅಪ್ಲೈ ಮಾಡೋ ಥರ, ಫ್ರಮ್ ಎಸ್ಟಾಬ್ಲಿಷ್ಮೆಂಟ್ಸ್ ಅಂದ್ರೆ ಅಂಗಡಿ ಲೈಸೆನ್ಸ್ ಇಂದ ಹಿಡಿದು ಕಮರ್ಷಿಯಲ್ ಲೈಸೆನ್ಸ್ ಇಂದ ಹಿಡಿದು ಪ್ಲಾನ್ ಅಪ್ರೂವಲ್ ಇಂದ ಹಿಡಿದು ಈ ಖಾತೆಯಿಂದ ಹಿಡಿದು ಪ್ರತಿಯೊಂದು ಆನ್ಲೈನ್ ಅಪ್ಲೈ ಮಾಡೋ ರೀತಿ. ಟ್ಯಾಕ್ಸ್ ಆಲ್ರೆಡಿ ನಿಮಗೆ ಗೊತ್ತು, ಈ ಸ್ವತ್ತು ಆನ್ಲೈನ್ ಕಟ್ಬೋದು. ಹಾಗಾಗಿ ಎಲ್ಲವನ್ನ ಆನ್ಲೈನ್ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಸರ್.
ಕಂಪ್ಯೂಟರೈಸ್ಡ್ ಅಂತಾರೆ ಸರ್. ಮ್ಯಾನ್ಯಲ್ ನಾವು ಮತ್ತೆ ತಗೊಂಡೋಗಿ ಕೊಟ್ಬಿಟ್ಟು ಅದನ್ನು ಇದು ಮಾಡ್ಬೇಕಂತ. ಒಂದು ನಮ್ಮ ಫ್ರೆಂಡ್ ಒಂದು ಹಂಗೆ ಆಯ್ತು ಪಾಪ. ಅವನು ತಗೊಂಬಂಡ್ರಿ ಅದನ್ನ ಮಿಸ್ ಮಾಡ್ಬಿಟ್ಟಿದ್ದಾರೆ, ಇಲ್ಲ ಕಟ್ರಿ ಅಂತ ತಿರುಗಿ ಕಟ್ಟಿಸ್ಕೊಂಡಿದ್ದಾರೆ. ಅವ್ನು ತಿರುಗಿ ರಿಸಿಪ್ಟ್ ಅದು ಸಿಕ್ಕಿದೆ ತಂದು ಆಮೇಲೆ ಆಯ್ತು ಇನ್ನೊಂದಕ್ಕೆ ಅಡ್ಜಸ್ಟ್ ಮಾಡೋಣ. ನೀವು ನಾನು ಅದೇ ಹೇಳ್ದೆ, ನೀವು ಯಾವ ವರ್ಷದ್ದು ನೀವು ಏನೋ ನಾವು ಕಟ್ಟಿಲ್ಲ ಅನ್ನೋದು ನೀನು ಹೇಳಬೇಕು ಬಂದು. 3 ವರ್ಷ ಬ್ಯಾಲೆನ್ಸ್ ಐತೆ, 2 ವರ್ಷ ಬ್ಯಾಲೆನ್ಸ್ ಇದೆ ಅಂತ ಅವ್ರು ಹೇಳ್ಬೇಕು.
ನಿಮಗೆ ಈ ತಮಾಷೆ ಹೇಳಿದ್ರೆ ನೀವು ನಗ್ತೀರಾ, ಬಟ್ ನೀವು ಸಮಾಜದ ಒಂದು ಅಂಗ, ನೀವು ಅದನ್ನ ತಿಳ್ಕೊಬೇಕು. ನೀವು ಹೋಗಿ ಯಾವ ಡೇಟಿಗೆ ನಾನು ಕಟ್ಟಿದೆ ಅಂದ್ರೆ ಅವ್ರು ರಿಸಿಪ್ಟ್ ತಕ್ಕೊಡೋದಂತೆ ಸರ್ಚ್ ಮಾಡಿ, ನಿಮ್ಮ ಆಸ್ತಿ ಸಂಖ್ಯೆ ಪ್ರಕಾರ ಅಲ್ವಂತೆ.
2021ನೇ ಇಸ್ವಿಯಲ್ಲಿ ಜೂನ್ 6ನೇ ತಾರೀಕು ನಾನು ಕಟ್ಟಿದೆ ಅಂದ್ರೆ ಅವ್ರು ಹುಡುಕ್ ಕೊಡ್ತಾರಂತೆ ನಿಮ್ಗೆ. ನಿಮ್ಮ ಆಸ್ತಿ ಸಂಖ್ಯೆ ಪ್ರಕಾರ ಕೊಡಲ್ವಂತೆ. ನೀವು ಡೇಟ್ ಅಂಡ್ ಟೈಮ್ ಜ್ಞಾಪಕ ಇಟ್ಕೊಬೇಕು, ಅದು ತಪ್ಪಿದೆ ಅಲ್ಲ.
ಇಲ್ಲ, ಅದೊಂದು ಅಪ್ಡೇಟ್ ಆಗಬೇಕು.
ಈ ಇದ್ರಲ್ಲಿ ನಾವೇನಾದ್ರೂ ಎಲ್ಲ 21,000 ಆಸ್ತಿಗಳಿಗೂ ಕರೆಕ್ಟಾಗಿ ಖಾತೆ ಇಶ್ಯೂ ಮಾಡ್ಬಿಟ್ರೆ ಡಿಮ್ಯಾಂಡ್ ಪಕ್ಕ ಸಿಕ್ಬಿಡುತ್ತೆ ನಮಗೆ. 100% ಡಿಮ್ಯಾಂಡ್ ಸಿಗುತ್ತೆ, 100% ಕಲೆಕ್ಷನ್ ಆಗುತ್ತೆ, 100% ಚೆನ್ನಾಗಿ ನಡೆಯುತ್ತೆ, ಎಲ್ಲ ಆನ್ಲೈನ್ ಕಂಪ್ಯೂಟರೈಸ್ ಆಗೋಗುತ್ತೆ. ಇದೊಂದು ಆಂದೋಲನ ಸಕ್ಸಸ್ಫುಲ್ ಆದ್ರೆ ನಗರಸಭೆ ಸ್ಟ್ರೀಮ್ ಲೈನ್ ಬರುತ್ತೆ.
ಸರ್, ಇವಾಗ ಒಂದು ಒಂದು ಒಂದು
ಅಲ್ಲ, ಈಗ ಈ ಪಂಚಾಯತಿ ಏನಾಗ್ತದೆ ಗೊತ್ತಾ ಸರ್?
ಒಂದು ಸೆಕೆಂಡ್ ಅವ್ರೇನೋ
1 ಕೋಟಿ ಉಳಿತಾಯ ಬಜೆಟ್ ಅಂತೇಳಿ ಈ ಸಾರಿ ಮಂಡಿಸಿದ್ದಾರೆ. ಪ್ರತಿ ವರ್ಷನೂ ಉಳಿತಾಯ ಬಜೆಟ್ ಮಂಡಿಸ್ತಾರೆ. ಆದರೆ ಎಲ್ಲಿ ಆದಾಯ ಬಂತು, ಏನು ಖರ್ಚಾಯಿತು ಅನ್ನೋದನ್ನ ಒಂದು ಸಾರಿನೂ ಬಜೆಟ್ನಲ್ಲಿ ಇದು ಮಾಡಲ್ಲ. ತಾವು ಎಂದಾದ್ರೂ ಕೇಳಿದಿರ ಸರ್ ಬಜೆಟ್ ಬಗ್ಗೆ, ನಗರಸಭೆಯ ಬಜೆಟ್ ಬಗ್ಗೆ 2 ವರ್ಷದಿಂದ?
ನಗರಸಭೆ ಬಜೆಟ್ ಅನ್ನ ನಾನು ಓದಿದೆ. ಕೆಲವೊಂದು ನಾವು ಮಾತಾಡಬಾರ್ದು, ಆದ್ರೂ ಹೇಳ್ತೇನೆ. 3 ವರ್ಷದಿಂದ ನೀವು ತೆಗೆದ್ರೆ ಕೆಲವೊಂದು ರಿಪೀಟೇಟಿವ್ ಹೇಳ್ತಾನೆ ಇದ್ದಾರೆ. ನನಗೇನು ಅದರಲ್ಲಿ ಬೇಜಾರಿಲ್ಲ. ಈಗ ನಗರೋತ್ಥಾನ 3 ವರ್ಷದಿಂದ ಹೇಳ್ತಾನೆ ಇದ್ದಾರೆ 22 ಕೋಟಿ ಆಗ್ಬೇಕು ಅಂತ ಹೇಳಿ. ನಾವು ಸುಸ್ತಾಗಿದ್ದೀವಿ. ಸಾರ್ವಜನಿಕರು ನಮ್ಮನ್ನು ಚೀತು ಅಂತ ಹೋಗಿದ ತಕ್ಷಣ ಯಾರ್ರೀ MLA, ಯಾರ್ರೀ ಕೌನ್ಸಿಲರ್ ಇಷ್ಟು ವರ್ಷ ಆಗಿದೆ ಅಂತ ನಮ್ಮನ್ನೇ ಬೈಕೊಳ್ಳೋಂಥದ್ದು. ಸರ್ಕಾರದ ವತಿಯಿಂದ 16 ಕೋಟಿ ರೂಪಾಯಿ ಜನರಲ್ಲು, 6 ಕೋಟಿ ರೂಪಾಯಿ SCP TSP ನಗರೋತ್ಥಾನ ವರ್ಕ್ ಪೆಂಡಿಂಗೇ ಇದೆ. ಉಳಿತಾಯ ಬಜೆಟ್ ಅಂತ ಹೇಳಿ ಬೇರೆ ಬೇರೆ ಇಲಾಖೆಯಿಂದ ಬರುವಂತ ಬೇರೆ ಬೇರೆ ಸ್ಕೀಮ್ಗಳನ್ನ ಹಾಕೊಳ್ಳುವಂಥದ್ದಲ್ಲ. ನಾನು ನಿಮ್ಗೆ ಎದ್ದು ನಿಂತು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಇದನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಮ್ಮ monthly expenditure sir only for water, electricity, sewage ಮತ್ತು ವೇಸ್ಟ್ ಕಲೆಕ್ಷನ್. ಫಿಕ್ಸ್ಡ್ ಎಕ್ಸ್ಪೆಂಡಿಚರು ನಗರಸಭೆಯಲ್ಲಿ ನಮಗೆ 1.4 ಕ್ರೋರ್ಸ್ ಇದೆ ಪರ್ ಮಂತ್. ನಮ್ಮ ಆದಾಯ ಇರುವಂಥದ್ದು ಇಡೀ ವರ್ಷಕ್ಕೆ ಡಿಮ್ಯಾಂಡ್ ಇರುವಂಥದ್ದು 8 ಕೋಟಿ ಅಷ್ಟೇ. ಒಂದು ತಿಂಗಳಿಗೆ 1.4 ಕ್ರೋರ್ಸ್ ಅಂದರೆ ಒಂದು ವರ್ಷಕ್ಕೆ ನಿಮ್ಗೆ ಎಷ್ಟಾಯಿತು? 17 ಕೋಟಿ ಹತ್ರ ಹತ್ರ ಆಗುತ್ತೆ ನಮ್ಗೆ ಎಕ್ಸ್ಪೆಂಡಿಚರ್. ಆದಾಯ ಇರುವಂಥದ್ದು ನಗರಸಭಾ ತೆರಿಗೆಯಿಂದ ಆದಾಯ ಇರುವಂಥದ್ದು 8 ಕೋಟಿ. ನಮ್ಗೆ ಏನೇ ಸ್ಕೀಮ್ಗಳಲ್ಲಿ 15 ಫೈನಾನ್ಸಿಂದ ಹಿಡಿದು ನಮ್ಗೆ ಏನೇ ಬಂದ್ರೂ ದುಡ್ಡು ಇಲ್ಲಿ ಎಕ್ಸ್ಪೆಂಡಿಚರ್ಗೆ ಸರಿ ಹೋಗುತ್ತೆ. ನಾವೇನು ಅನ್ಕೊಂತೀವಿ, ನಾವು ಟ್ಯಾಕ್ಸ್ ಕಟ್ತಾ ಇದೀವಿ ಯಾಕ್ರಿ ಅಂತೀವಿ. ನಿಮ್ಮ ಮನೆ ಮುಂದೆ ಇರೋ ಕರೆಂಟ್ ಬಿಲ್ಲು, ಸ್ಟ್ರೀಟ್ ಲೈಟ್ಗೂ ನಗರಸಭೆನೇ ದುಡ್ಡು ಕಟ್ಟಬೇಕು, ಎಲೆಕ್ಟ್ರಿಸಿಟಿ ಬಿಲ್ಲು. ಇವಾಗ ಇನ್ಕ್ರೀಸ್ ಟ್ಯಾರಿಫ್, ನಮ್ಮ ಮನೆಗಳಿಗೆ ಫ್ರೀ ಕರೆಂಟ್ ಸಿಕ್ಬಿಡ್ತು. ಇವತ್ತವರೆಗೂ ಈ ಸರ್ಕಾರ ಶಾಲೆಗಳಿಗೂ ಫ್ರೀ ಕರೆಂಟ್ ಕೊಟ್ಟಿದೆ, but all other government purpose ನಗರಸಭೆನೇ ಕಟ್ಟಬೇಕು. ಈ ರೀತಿ ಇರೋದ್ರಿಂದ sewage, water pumping motors ನಿಮಗೆ ಗೊತ್ತಿದೆ. ಜಕ್ಕಲ್ ಮಡುಗುವಿಂದ ಶುರು ಆದ್ರೆ ಇಲ್ಲಿ ನಮ್ಮ ಪಂಪ್ ಹೌಸ್ ಇಂದ ಹಿಡಿದು ಎಲ್ಲ ಬೋರ್ವೆಲ್ಗಳಿಂದ ಹಿಡಿದು ಪ್ರತಿಯೊಂದು ವಾಟರ್ ಪಂಪಿಂಗ್ ನಾವು ಮಾಡ್ತಾ ಇದೀವಿ. ಅದನ್ನ ಇಂಟಿಗ್ರೇಟ್ ಮಾಡ್ಕೊಂಡು 9 ಕಡೆ, ಇನ್ನು 9 ಕಡೆ ಓವರ್ ಹೆಡ್ ಟ್ಯಾಂಕ್ ಮಾಡಿದ್ರೆ ನಮ್ಗೆ ಓವರ್ ಹೆಡ್ ಟ್ಯಾಂಕ್ ಇಂದ ವಿತೌಟ್ ಪಂಪ್ಸ್ ಫ್ರೀ ಫ್ಲೋ ಅಲ್ಲಿ ವಾಟರ್ ಮನೆಗೆ ಹೋಗೋ ರೀತಿ ರೈಸಿಂಗ್ ಮೈನಲ್ಲಿ ಹೋಗುತ್ತೆ. ಕೆಲವೊಂದು ಇದಾವೆ ಸಮಸ್ಯೆಗಳು, ಬಟ್ ಆ ಬಜೆಟ್ ಅನ್ನ ನಾನು ಒಪ್ಪುವಂಥದ್ದಲ್ಲ. It's a negative budget, savings budget ಅಂತೂ ಅಲ್ಲ, ಡೆಫಿಷಿಯೇಟ್ ರೆವೆನ್ಯೂ ಡಿಫಿಷಿಯೇಟ್ ಬಜೆಟೇ ನಾವಿಲ್ಲಿ ನಗರಸಭೆಯಲ್ಲಿ ನಾವು ಮಂಡಿಸ್ತಾ ಇರೋ.
ಎಲ್ಲ ಕಚೇರಿಗಳಲ್ಲೂ ಈ ಆಡಳಿತ ಮಾಡಿದ್ದಾರೆ ಈಗಾಗಲೇ ಸರ್ಕಾರಿ ಕಚೇರಿಗಳಲ್ಲಿ. ನಗರಸಭೆಯಲ್ಲಿ ಮಾಡ್ಕೊಳ್ಳೋದಕ್ಕಿರೋ ಸಮಸ್ಯೆಗಳಾದ್ರೂ ಏನು ಅಂತ ಯಾವತ್ತಾದ್ರೂ ಅವ್ರನ್ನ ಕೇಳಿದ್ದೀರಾ?
ಕೇಳಿದ್ನಿ,
ಯಾಕಾಗಿಲ್ಲ ಸರ್ ಇದುವರೆಗೂ?
ಇನ್ನು ಮುಂದಕ್ಕಾಗತ್ತೆ, ಇದುವರೆಗೂ ಆಗಿಲ್ಲ. ಹಲವಾರು ಬಾಡಿ ಇಲ್ಲದೆ ಒಂದು 3 ವರ್ಷ ಟೈಮ್ ವೇಸ್ಟು ಆಗಿದೆ ನಮಗೆ. ಈಗ ಚುರುಕಾಗಿದೆ ಆಡಳಿತ. ಖಂಡಿತವಾಗ್ಲೂ ಹೊಸ ಅಧಿಕಾರಿನೂ ಒಂಚೂರು ಹುಮ್ಮಸ್ಸಲ್ಲಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ಈ ಆಡಳಿತ ಈಗಾಗಲೇ ನಿಮ್ಗೆ ಗೊತ್ತಿದ್ರೆ ಕಮರ್ಷಿಯಲ್ ನೀವು ಲೈಸೆನ್ಸ್ ತೊಗೊಬೇಕು ಅಂದ್ರೂ ಆನ್ಲೈನ್ ಅಪ್ಲೈ ಮಾಡ್ಬೋದು. ಬಟ್ ಎಷ್ಟು ಜನ ಅಪ್ಲೈ ಮಾಡ್ತಾ ಇದ್ದಾರೆ? Death certificate, birth certificate online ತೊಗೊಬೋದು, ಎಷ್ಟು ಜನ ಅಪ್ಲೈ ಮಾಡ್ತಾ ಇದ್ದಾರೆ? ಟ್ಯಾಕ್ಸ್ ಪೇಡ್ ರಿಸಿಪ್ಟ್ ಆನ್ಲೈನ್ ಹಾಕೊಬೋದು, ಎಷ್ಟು ಜನ ಆಗ್ತಾ ಇದ್ದಾರೆ?
ಅಲ್ಲ, ಇದ್ರ ಬಗ್ಗೆ
ನಾವೇನಕ್ಕೆ ಡಿಪೆಂಡೆನ್ಸಿ ಇದ್ದೀವಿ?
ಅಲ್ಲ, ಜನರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ವಾ?
ಇಲ್ಲ, ಅವೇರ್ನೆಸ್ ಮಾಡಿ.
ಅವೇರ್ನೆಸ್ ಕಮ್ಮಿ ಇದೆ. ಇನ್ನು ಮುಂದಕ್ಕೆ ಅವೇರ್ನೆಸ್ ಮಾಡುವಂತ ನಿಟ್ಟಿನಲ್ಲಿ
ನಗರಸಭೆಯಲ್ಲಿ ಸೌಲಭ್ಯಗಳು ಸಿಗ್ತಾವೆ.
ಸರ್, PDOರಿಗೆ ನಾನೇ ಒಂದು ಕಂಪ್ಲೇಂಟ್ ಮಾಡಿದೆ, ಇ ಆಫೀಸ್ ಮಾಡಿಸಿ ಅಂತ. ಅವರು ನನಗೆ ಕಮಿಷನರ್ ಹೇಳಿದ್ದಾರೆ, ಕಮಿಷನರ್ಗೆ ಹೇಳಿದ್ರು.
ಇದೆ.
ಆದರೆ ಇವ್ರು ಮಾಡ್ತಾ ಇಲ್ಲ, ಅವ್ರು ಮಾಡ್ತಾ ಇಲ್ಲಲ್ಲ, ಯಾಕೆ ಸರ್?
ಇದೆ ಈ ಆಫೀಸು ಇದೆ, ವೆಬ್ಸೈಟ್ ಇಲ್ಲೇ ತೆಗೆದುಕೊಡ್ತೀನಿ.
ಹ್ಞೂ, ಅಲ್ಲ ಅಲ್ಲ,
ದೊಡ್ಡಬಳ್ಳಾಪುರ
ಅದು ಇದೆ ಸರ್, ಅದು ಯಾವಾಗ ಕಂಪ್ಲೀಟ್ ಆಗುತ್ತೆ?
ನಾವು ಅರ್ಜಿ ಹಾಕೋದೇ ಇ ಆಫೀಸ್ಗೆ ಹಾಕ್ಬೇಕು.
ವರ್ಕಿಂಗ್ ಇದೆ ಸರ್, ಅದಕ್ಕೆ ಟೈಮು ಇದೆ.
ಅಲ್ಲ, what is limit of time? Limitation
As per ಏನು ನಿಮಗೆ
limitation ಎಷ್ಟು ದಿವಸ ಬೇಕು ನಿಮಗೆ?
ಸಕಾಲದಲ್ಲಿ ಏನಾದರೂ ಲಿಮಿಟ್ಸ್ ಇದ್ರೆ ಸಕಾಲದಲ್ಲಿ ಕೊಡ್ಬೇಕು ಸರ್. ಇವಾಗ ಡೆತ್ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ ಸಕಾಲ ಇದೆ, ಸಕಾಲದಲ್ಲಿ ಕೊಡ್ಬೇಕಾಗತ್ತೆ. ಸೊ ಆ ರೀತಿ ಡಿಪೆಂಡಿಂಗ್ ನೋಡಿ, Doddaballapura city mrc.government.in citizen online services ಇಲ್ಲೇ ಇದೆ ನಿಮ್ಗೆ
ಅಲ್ಲ, ನೀವು ಅದನ್ನು ಫಿಕ್ಸ್ ಮಾಡಿ ಸರ್ ಅವ್ರಿಗೆ.
ಟಪಾಲ್ ಸೆಕ್ಷನಲ್ಲಿ ಸಕಾಲದಲ್ಲಿ ತಗೊಬೇಕು, ಅವ್ರು ತಗೊತ ಇಲ್ಲ.
ನೋಡಿ ಸರ್.
ಹೌದು, ಇದೆ.
ಈ ಆಸ್ತಿ ಇದೆ, ಟ್ರೇಡ್ ಲೈಸೆನ್ಸ್ ಇದೆ, ಬಿಲ್ಡಿಂಗ್ ಲೈಸೆನ್ಸ್ ಇದೆ, UGD and tap connection ಇದೆ, ಪ್ರಾಪರ್ಟಿ ಟ್ಯಾಕ್ಸ್ ಇದೆ, payment gateway property tax, IPGRS ಇದೆ, ಮೊಬೈಲ್ ಟವರ್ ಅಂಡ್ OFC ಇದೆ, ಫಿಲಮ್ ಶೂಟಿಂಗ್ ಅಪ್ರೂವಲ್ ಇದೆ, ಬರ್ತ್ ಅಂಡ್ ಡೆತ್ ಸರ್ಟಿಫಿಕೇಟ್ ಇದೆ. ಇಷ್ಟಿದಾವೆ ಸರ್ ಆನ್ಲೈನ್.
ಅಲ್ಲ, ಅದ್ರಲ್ಲಿದೆ ಸರ್. ನಾವು ಈಗ ಅರ್ಜಿ ಕೊಟ್ಟರೆ
ಅಪ್ಲೈ ಮಾಡ್ಬೋದು ನೀವು. ಇದರಲ್ಲಿ ಜನ ಯೂಸ್ ಮಾಡ್ತಿಲ್ಲ, ಅದನ್ನ ಪ್ರಚಾರ ಮಾಡೋಂಥ ಕೆಲಸ ಆಗ್ಬೇಕು, ನಾನೇ ಮಾಡ್ತೀನಿ ಅದ್ರ ನಗರಸಭೆ ಜೊತೆಗೆ.
ಸರ್, ಮೊನ್ನೆ ನಗರಸಭೆಯಿಂದ ದೆಹಲಿ ಪ್ರವಾಸ ಹೋಗಿದ್ರು. ಅದರಲ್ಲಿ ಕೆಲವರು ಹೋಗಿಲ್ಲ, ಆದರೂ ಅದು ಅಮೌಂಟ್ ಇದಾಗಿದೆ. ಅದು ಸಾರ್ವಜನಿಕರ ತೆರಿಗೆ ಹಣ. ದಯಮಾಡಿ ಯಾರು ಹೋಗಿಲ್ಲ, ಅದು ಅಮೌಂಟ್ ಇದಾಗಿದೆ, ಅವ್ರ ಕಡೆಯಿಂದಲೇ ನೀವು ಬೇರೆ ಮಾಡಿಸೋಂಥ ಇದು ಮಾಡ್ಬೇಕು ಸರ್ ದಯಮಾಡಿ.
ಆಮೇಲೆ ಸರ್ ಏನಕ್ಕೆ ಹೋಗಿದ್ರು ಅಂತ ಗೊತ್ತಿಲ್ಲ.
ಸರ್, ಈಗ 15.
ಅಂದ್ರೆ ಎಕ್ಸ್ಪೆನ್ಸಸ್ ಬಂದ್ಬಿಟ್ಟು ಟು ಆಲ್ ಅಂತ.
ಇದು ಹೇಳಿದ್ರಿ ಈಗ
ಅದು 1 ಲಕ್ಷ, ಒಬ್ಬರಿಗೆ 1,80,000 ರೂಪಾಯಿ ಒಬ್ಬೊಬ್ಬರು ಖರ್ಚು ಮಾಡಿದ್ದಾರೆ.
ಅದು ಏನ
ಇದು ನಗರಸಭೆ ಹೇಳಿದ್ರಿ
35 ಲಕ್ಷ, 35 ಲಕ್ಷ.
ಖಾತೆ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ರೆ
ಸರ್, ಈಗ ಕೆಲವರು 10 ವರ್ಷ, 5 ವರ್ಷ, 10 ವರ್ಷ ಟ್ಯಾಕ್ಸ್ ಕಟ್ಟಿರಲ್ಲ.
ಸರ್, ನಗರಸಭೆ ಹೇಳಿದ್ರಿ, ಪಂಚಾಯತಿ ಏನ್ ಮಾಡ್ತೀರಾ?
ಒಂದೇ ವರ್ಷ ಕಟ್ಟಬೇಕಾಗಿರೋದು. ನಾನೇ ಹೇಳ್ತಾ ಇದ್ದೀನಿ, ಲಾಸ್ ಆದ್ರೂ ಪರವಾಗಿಲ್ಲ, ಒಂದೇ ವರ್ಷ ಸಾರ್ವಜನಿಕರು ನಮ್ಮನ್ನ ನೆನ್ಸ್ಕೊಂಡ್ರೆ ಸಾಕು, ಒಂದ್ ವರ್ಷದ ಕಟ್ಟಿದ್ರೆ ಸಾಕು.
ಅಂದರೆ ನಗರಸಭೆಯಲ್ಲಿ 2015 16ರಿಂದ ತಗೊತಾ ಇದ್ದಾರೆ.
ನಗರಸಭೆಯಲ್ಲಿ.